ನಮಸ್ಕಾರ ವೀಕ್ಷಕರೇ. ರಾಷ್ಟ್ರ ಮಟ್ಟದಲ್ಲಿ ಹೇಳಬೇಕು ಅಂದ್ರೆ ಸದ್ಯ ದೇಶದ ವಾತಾವರಣ ಚೆನ್ನಾಗಿಲ್ಲ. ಹೇಗೆ ಆಂತರಿಕ ಶತ್ರುಗಳಿಂದ ಬಾಂಗ್ಲಾ ಹೊತ್ತಿ ಉರಿತೋ ಅಪ್ಪಟ ಭಾರತೀಯರಿಗೆ ಆತಂಕ ಶುರುವಾಗಿದೆ. ನಮ್ಮ ದೇಶದಲ್ಲೂ ಹೀಗೆ ಆಗದಿದ್ರೆ ಸಾಕಪ್ಪ ಅಂತ ದೇವರ ಮೊರೆ ಹೋಗ್ತಾ ಇದ್ದಾರೆ. ಆದ್ರೆ ಸದ್ಯದಲ್ಲೇ ಒಂದು ದೊಡ್ಡ ಬೆಳವಣಿಗೆಗೆ ಭಾರತ ಸಾಕ್ಷಿ ಆಗಲಿದೆ ಅನ್ನೋ ಭವಿಷ್ಯ ಬರ್ತಾ ಇದೆ. ಅಂದಹಾಗೆ ಈ ಭವಿಷ್ಯವನ್ನ ಯಾರೋ ಸ್ವಾಮೀಜಿಯೋ ಅಥವಾ ಜ್ಯೋತಿಷಿಯೋ ಹೇಳಿರೋದಲ್ಲ, ಅಂತಾರಾಷ್ಟ್ರೀಯ ಸಂಶೋಧನಾ ಸಂಸ್ಥೆ ಎಕ್ಸ್ ನಲ್ಲಿ ಟ್ವೀಟ್ ಮಾಡಿಕೊಂಡಿರೋ ಹಿಂಡನ್ಬರ್ಗ್ ಸಂಸ್ಥೆ ಭಾರತಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಇನ್ನು ಭಾರತದಲ್ಲಿ ವಿಧ್ವಂಸಕ ಕೃತ್ಯ ಅಂತ ಬಂದಾಗ ಎಲ್ಲರ ದೃಷ್ಟಿ ಹೋಗೋದು ರಾಹುಲ್ ಗಾಂಧಿ ಅತ್ತ. ಅದಕ್ಕೆ ತಕ್ಕಂತೆ ಅವರ ಚಟುವಟಿಕೆಗಳು ಕೂಡ ಆರೋಪಕ್ಕೆ ಪುಷ್ಟಿ ನೀಡೋ ಹಾಗಿರುತ್ತೆ. ಈಗ ಎಲ್ಲರ ಕಣ್ಣಿಗೆ ಕಾಣುವ ಹಾಗೆಯೇ ಮತ್ತೊಂದು ವಿಧ್ವಂಸಕ ಕೃತ್ಯಕ್ಕೆ ರಾಹುಲ್ ಪ್ರೋತ್ಸಾಹ ನೀಡಿದ್ದು ಎಲ್ಲರ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಹಿಂಡನ್ಬರ್ಗ್ ಭವಿಷ್ಯ ನಿಜವಾಗೂ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಹಾಗಿದ್ರೆ ಭಾರತಕ್ಕೆ ಯಾವ ರೀತಿಯ ಅಪಾಯ ಎದುರಾಗ್ಬೋದು, ರಾಹುಲ್ ಮಾಡ್ತಾ ಇರೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಬಾಂಗ್ಲಾದೇಶದ ಬೆಳವಣಿಗೆ ನೋಡ್ತಾ ಇರೋ ಭಾರತೀಯರಿಗೆ ಆಗ್ಲೇ ಒಂದು ಅನುಮಾನ ಶುರುವಾಗಿದೆ, ನಮ್ಮ ದೇಶದಲ್ಲೂ ಇಂಥದ್ದೇ ಏನಾದ್ರೂ ಅಪಾಯ ಆಗಬಹುದಾ ಅನ್ನೋದು. ಅದಕ್ಕೆ ತಕ್ಕಂತೆ ಅಮೆರಿಕ ಮೂಲದ ಹಿಂಡನ್ಬರ್ಗ್ ಸಂಶೋಧನಾ ಸಂಸ್ಥೆ ಈ ವಿಚಾರವನ್ನ ಬಿಚ್ಚಿಡ್ತಾ ಇದೆ. Hindenburg research X social media ಖಾತೆಯಲ್ಲಿ ಭಾರತದಲ್ಲಿ ಸದ್ಯದಲ್ಲೇ ದೊಡ್ಡದೇನೋ ನಡೆಯಲಿದೆ ಅಂತ ಹೇಳಿದೆ. ಈ ಒಂದು ಸ್ಟೇಟ್ಮೆಂಟ್ ಅನ್ನ ಇಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳೋ ಅಗತ್ಯತೆ ಇತ್ತ ಅಂತ ಕೆಲವರಿಗೆ ಅನ್ನಿಸ್ಬೋದು. ಆದ್ರೆ ಈ ಸಂಸ್ಥೆಯ ಹಿಂದಿನ ಪ್ರೆಡಿಕ್ಷನ್ಗಳು, ರಿಸರ್ಚ್ಗಳನ್ನ ನೋಡ್ತಾ ಹೋದಾಗ ಖಚಿತ ಮಾಹಿತಿ ಇಲ್ಲದೆ ಇವರು ಇಂಥ ಹೇಳಿಕೆ ನೀಡೋದಿಲ್ಲ ಅನ್ನೋದು ಮನದಟ್ಟಾಗ್ತಾ ಹೋಗುತ್ತೆ. ನಥನ್ ಆಂಡರ್ಸನ್ ಅನ್ನೋ ವ್ಯಕ್ತಿ ಹಿಂಡನ್ಬರ್ಗ್ ಸಂಶೋಧನಾ ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ. 2023ರ ಜನವರಿಯಲ್ಲಿ ಹಿಂಡನ್ಬರ್ಗ್ ಅದಾನಿ ಗ್ರೂಪ್ನ ಹಣಕಾಸು ಅಕ್ರಮಗಳ ಆರೋಪದ ವರದಿಯನ್ನ ಪ್ರಕಟಿಸಿತ್ತು. ಇದು ಕಂಪನಿಯ ಷೇರು ಬೆಲೆಯಲ್ಲಿ ಗಮನಾರ್ಹ ಕುಸಿತಕ್ಕೆ ಕಾರಣವಾಗಿತ್ತು. ಈ ಆರೋಪಗಳನ್ನ ಪ್ರಕಟಿಸಿದ ನಂತರ ಇದು ಅದಾನಿಯ ವಿವಿಧ ಸಮೂಹದ ಕಂಪನಿಗಳ ಷೇರುಗಳಲ್ಲಿ ತೀವ್ರ ಕುಸಿತಕ್ಕೆ ಕಾರಣವಾಯಿತು. ವರದಿಯ ಪ್ರಕಾರ 100 ಶತಕೋಟಿ ಡಾಲರ್ನಷ್ಟು ನಷ್ಟವಾಗಿತ್ತು. ಆದರೆ ಈ ಎಲ್ಲಾ ಆರೋಪಗಳನ್ನು ಹಾಗೂ ಹಿಂಡನ್ಬರ್ಗ್ ವರದಿಯನ್ನು ಅದಾನಿ ಕಂಪನಿ ತಳ್ಳಿ ಹಾಕಿತ್ತು. ಈಗ ಭಾರತಕ್ಕೆ ಏನೋ ಕಾದಿದೆ ಅನ್ನೋ ಸಿಗ್ನಲ್ ಕೊಡ್ತಾ ಇದ್ದಾರೆ. ಅಂದಹಾಗೆ ಅವರ ಸ್ಟೇಟ್ಮೆಂಟ್ ನಲ್ಲಿ ದೊಡ್ಡ ಬೆಳವಣಿಗೆ ಆಗುತ್ತೆ ಅನ್ನೋದು ಮಾತ್ರ ಇದೆ. ಆದ್ರಿಂದ ಪಾಸಿಟಿವ್ ಆಗು ಆಗಿರ್ಬೋದಲ್ಲ ಅಂತ ಅನ್ನಿಸೋದು ಸಹಜ. ಆದ್ರೆ ಸದ್ಯದ ವಾತಾವರಣ ಪಾಸಿಟಿವ್ ಆಗಿರೋದಕ್ಕಿಂತ ನೆಗೆಟಿವ್ ಆಗಿರೋದ್ರಿಂದ ಅಪಾಯ ಕಾದಿದ್ಯಾ ಅನ್ನೋ ಚಿಂತನೆ ಪ್ರತಿಯೊಬ್ಬರನ್ನು ಕಾಡ್ತಾ ಇದೆ. ರಾಹುಲ್ ಚಟುವಟಿಕೆಗಳು ಅಪಾಯವನ್ನ ಸೂಚಿಸ್ತಾ ಇವೆ ಅನ್ನೋದನ್ನ ಹೇಳಿದ್ವಿ. ಇದರ ಫಲ ಅನ್ನೋ ಹಾಗೆ ರಾಷ್ಟ್ರ ರಾಜಧಾನಿಯಲ್ಲಿ ಪ್ರತಿಭಟನೆ ಶುರುವಾಗಿದೆ. ಪ್ಯಾಲೆಸ್ತೀನ್ ಪರವಾಗಿ ಬುದ್ಧಿಜೀವಿಗಳು ಅಂತ ತಮ್ಮನ್ನು ತಾವೇ ಕರೆದುಕೊಳ್ಳೋ ಮಹನೀಯರ ಗ್ಯಾಂಗ್ ದೆಹಲಿಯ ಬೀದಿಗಳಲ್ಲಿ ಬೀಡುಬಿಟ್ಟು ಇಸ್ರೇಲ್ ಹಾಗೂ ಭಾರತ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಹಾಕ್ತಾ ಇದ್ದಾರೆ. ಮಾನವ ಕುಲಕ್ಕೆ ಮಾರಕ ಆಗಿರೋ ಹಮಾಸ್ ಉಗ್ರರ ನೆಲೆಬೀಡು ಪ್ಯಾಲೆಸ್ತೀನ್ ಪರ ಕಣ್ಣೀರು ಹಾಕ್ತಾ ಇದ್ದಾರೆ. ಅಂದಹಾಗೆ ಈ ಹೋರಾಟದಲ್ಲಿ ರಾಹುಲ್ ಗಾಂಧಿಯನ್ನ ಸುಮ್ಸುಮ್ನೆ ಎಳೆದು ತರ್ತಾ ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋ ವಿದೇಶಿ ಪ್ರಜೆಯ ಹೆಸರು ಡ್ರೇಸ್ ಜೀನ್ ಅಂತ.
ನಿನ್ನೆಯಷ್ಟೇ ಶ್ರೀಯುತ ರಾಹುಲ್ ಗಾಂಧಿ ಜೊತೆ ಈತ ನಗುನಗ್ತಾ ಮಾತಾಡ್ತಾ ಇರೋ ಫೋಟೋಗಳು ಎಲ್ಲೆಡೆ ವೈರಲ್ ಆಗಿತ್ತು. ಈತ ಯಾರಿರ್ಬೋದು ಅಂತ ಯೋಚಿಸೋ ಹೊತ್ತಲ್ಲೇ ನೋಡಿ ಈ ಪ್ರೊಟೆಸ್ಟ್ ಶುರುವಾಗಿದೆ. ಅಂದಹಾಗೆ ಈ ಜೀನ್ ಕಾಂಗ್ರೆಸ್ ವರಿಷ್ಠೆ ಸೋನಿಯಾ ಗಾಂಧಿಯ NAC member ಕೂಡ ಹೌದು. ಈ ವಿಧ್ವಂಸಕ ಕೃತ್ಯ ಇಷ್ಟಕ್ಕೆ ಮುಗಿಯೋದಿಲ್ಲ. ಇದೇ ಹೋರಾಟದಲ್ಲಿ ಕಾಣಿಸ್ತಾ ಇರೋ ಇನ್ನೊಬ್ಬ ವ್ಯಕ್ತಿಯನ್ನ ನೋಡಿ. ಈತನ ಹೆಸರು ನದೀಂ ಖಾನ್ ಅಂತ. ಈತ ಜಮಾತೆ ಇಸ್ಲಾಂ ಹಿಂದ್ ಉಗ್ರ ಸಂಘಟನೆಯ ಸದಸ್ಯ. ಅಂದಹಾಗೆ ದೆಹಲಿಯ ಹೋರಾಟವನ್ನ ಲೀಡ್ ಮಾಡ್ತಾ ಇರೋದು ಈತನೇ. ಎಲ್ಲರೂ ಮೊದಲು ರೈತರ ಹೆಸರಲ್ಲಿ ನಡೆಯೋ ಹೋರಾಟ ನಡೀಬೋದು ಅಂತ ಅಂದಾಜಿಸಿದ್ರು. ಆದ್ರೆ ದಿಢೀರಂತ ಪ್ರೋ ಪ್ಯಾಲೆಸ್ತೀನ್ ಹೋರಾಟ ನಡೀತಾ ಇರೋದು ಅಚ್ಚರಿಯನ್ನ ತರ್ತಾ ಇದೆ. ಅದಕ್ಕೂ ಕೂಡ ಬಲವಾದ ಕಾರಣ ಇದೆ. ಅದೇನೆಂದ್ರೆ ಗಲಭೆ ದಂಗೆ ನಡುವೆ ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ರಚನೆಯಾಗಿದೆ. ಈ ಸಂಬಂಧ ಮೋದಿ ಅವರಿಗೆ ಅಭಿನಂದನೆಯನ್ನ ತಿಳಿಸೋದರ ಜೊತೆಗೆ ಅಲ್ಲಿನ ಹಿಂದೂಗಳಿಗೆ ರಕ್ಷಣೆ ಕೊಡಿ, ತೊಂದರೆ ಆಗದಂತೆ ನೋಡಿಕೊಳ್ಳಿ ಅಂತ ಮನವಿಯನ್ನ ಮಾಡಿದ್ರು. ಇತ್ತ ರಾಹುಲ್ ಮಧ್ಯಂತರ ಸರ್ಕಾರಕ್ಕೆ ಅಭಿನಂದನೆ ಹೇಳಿದ್ರೆ ಹೊರತು ಹಿಂದೂಗಳ ಬಗ್ಗೆ ಒಂದೇ ಒಂದು ಮಾತು ಅವರ ಬಾಯಲ್ಲಿ ಬಂದಿರಲಿಲ್ಲ. ಇದನ್ನ ಅನುರಾಗ್ ಠಾಕೂರ್ ಪ್ರಶ್ನೆ ಮಾಡಿದ್ರು. ಇದು ನಿಮ್ಮ ಅಸಲಿ ಮನಸ್ಥಿತಿ ಏನು ಅನ್ನೋದನ್ನ ಸೂಚಿಸುತ್ತೆ ಅಂತ ಹೇಳಿದ್ರು. ಈ ಡ್ಯಾಮೇಜ್ ಕಂಟ್ರೋಲ್ಗೆ ಪ್ಯಾಲೆಸ್ತೀನ್ ಪರ ಹೋರಾಟಕ್ಕೆ ನಾಂದಿ ಹಾಡಿದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ. ಬಾಂಗ್ಲಾ ಹಿಂದೂಗಳ ಬಗ್ಗೆ ಅನುಕಂಪ ತೋರಿಸೋಕೆ ಖಂಡಿತ ಇಷ್ಟ ಇಲ್ಲ. ಒಂದು ವೇಳೆ ಅನುಕಂಪದ ಮಾತು ಆಡಿದ್ರೆ ಅದು ವೋಟ್ ಬ್ಯಾಂಕ್ಗೆ ತೊಂದರೆ ಆಗುತ್ತೆ. ಆದ್ರಿಂದ ಪ್ಯಾಲೆಸ್ತೀನ್ ಪರ ಹೋರಾಟಗಾರರನ್ನ ಎತ್ತಿ ಕಟ್ಟಿದ್ರೆ ತಾವು ಉತ್ತರ ಕೊಡೋ ಅವಶ್ಯಕತೆಯೇ ಇರೋದಿಲ್ಲ. ಆಡಳಿತ ಪಕ್ಷದ ನಾಯಕರ ಸವಾಲುಗಳಿಗೆ ತಮ್ಮ ಬಳಗದಲ್ಲಿರೋ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರು ಉತ್ತರ ಕೊಡ್ತಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇನ್ನು ದೆಹಲಿಯಲ್ಲಿ ಆರಂಭವಾಗಿರೋ ಪ್ಯಾಲೆಸ್ತೀನ್ ಪರ ಹೋರಾಟದಲ್ಲಿ ಭಾಗಿಯಾದವರನ್ನ ನೋಡಿ ಹಲವರಿಗೆ ಸಂಶಯ ಹುಟ್ಟಿದೆ. ಅದೇನೆಂದ್ರೆ ಅಲ್ಲಿ ಭಾಗಿಯಾಗಿರೋ ಹಿಂದೂ ವಿರೋಧಿ ಹಿಂದೂಗಳ ವೇಷಭೂಷಣ. ಈ ಕುರಿತಂತೆ ಪ್ರಶ್ನೆ ಮಾಡ್ತಾ ಇರೋ ಜನರು ಹಿಂದೂಗಳನ್ನ, ಹಿಂದೂ ಸಂಸ್ಕಾರವನ್ನ ಕ್ಷಣ ಕ್ಷಣಕ್ಕೂ ವಿರೋಧಿಸೋ ಇವರು ಹಣೆಗೆ ದೊಡ್ಡ ಬೊಟ್ಟನ್ನ ಏಕೆ ಇಟ್ಟಿದ್ದಾರೆ ಅಂತ. ಇದಕ್ಕೆ ಜಾಲತಾಣದಲ್ಲೇ ಹಲವರು ಉತ್ತರ ನೀಡ್ತಾ ಇದ್ದಾರೆ. ಇದನ್ನೇ ಪ್ರೊಪಗಾಂಡ ಅನ್ನೋದು. ಈ ಬಗ್ಗೆ ಏನೂ ಗೊತ್ತಿಲ್ಲದ ಹಿಂದೂಗಳು ಇವರ ಹೋರಾಟ ನೋಡಿದಾಗ ಇದರಲ್ಲಿ ಹಿಂದೂಗಳೇ ಇದ್ದಾರಲ್ಲ, ಆದ್ರಿಂದ ಏನೋ ಅನ್ಯಾಯ ಆಗಿರ್ಬೋದು ಅಂತ ಕೆಲವರು ಅಂದುಕೊಳ್ತಾರೆ. ಈ ರೀತಿ ವಾಸ್ತವ ಗೊತ್ತಿಲ್ಲದವರ ತಲೆಯಲ್ಲಿ ವಿಷ ಬಿತ್ತೋದಕ್ಕೆ ಎಕ್ಸ್ಟ್ರಾ ಲಾರ್ಜ್ ಹಣೆಬೊಟ್ಟು ಇಟ್ಕೊಂಡು ಮುಂದೆ ಬರ್ತಾರೆ. ಇವರ ಉದ್ದೇಶ 100ಕ್ಕೆ 100 ಎಲ್ಲಾ ಭಾರತೀಯರನ್ನು ತಮ್ಮತ್ತ ಸೆಳೀಬೇಕು ಅಂತ ಅಲ್ಲ. 100ರಲ್ಲಿ 10 ಜನ ತಮ್ಮನ್ನ ನಂಬಿದ್ರೆ ಸಾಕು, ದೇಶವನ್ನ ವಿರೋಧಿಸೋದಕ್ಕೆ ಹೊಸದಾಗಿ 10 ಜನ ಸಿಗ್ತಾರಲ್ವಾ, ಇದೇ ಅವರ ತಂತ್ರ ಅಂತ ಕೆಲವರು ತಮ್ಮ ಅಭಿಪ್ರಾಯವನ್ನ ಹೇಳ್ತಾ ಇದ್ದಾರೆ. ಇನ್ನು ಒಂದು ಕಡೆ ಈ ಹೋರಾಟ ಚಾಲು ಮಾಡಿದ್ರೆ ಇನ್ನೊಂದು ಕಡೆ ರಾಹುಲ್ ಮತ್ತೊಂದು ಹೆಜ್ಜೆ ಇಟ್ಟಿದ್ದಾರೆ. ರಾಹುಲ್ ಗಾಂಧಿ ರಹಸ್ಯವಾಗಿ ಲಂಡನ್ಗೆ ತೆರಳಿ ತಾರಿಕ್ ರೆಹಮಾನ್ರನ್ನ ಭೇಟಿಯಾಗಿದ್ದಾರೆ ಅನ್ನೋದನ್ನ ಬಾಂಗ್ಲಾ ಮೂಲದ ಪತ್ರಕರ್ತ ಬಿಚ್ಚಿಟ್ಟಿದ್ದಾನೆ. ಭಾರತೀಯ ರಾಷ್ಟ್ರೀಯ ಮಾಧ್ಯಮಗಳು ಈ ಕುರಿತಂತೆ ಮಾಹಿತಿಯನ್ನ ಹೊರಹಾಕ್ತಾ ಇದ್ದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಂದಹಾಗೆ ಈ ತಾರಿಕ್ ರೆಹಮಾನ್ ಯಾರು ಅನ್ನೋದು ಗೊತ್ತಾದ್ರೆ ರಾಹುಲ್ ಉದ್ದೇಶ ಏನಿರ್ಬೋದು ಅನ್ನೋದರ ಬಗ್ಗೆ ಅನುಮಾನ ಹೆಚ್ಚಾಗುತ್ತೆ. ಯಾಕಂದ್ರೆ ಬಾಂಗ್ಲಾದಲ್ಲಿ ಇವತ್ತು ಬೆಂಕಿ ಹೊತ್ತಿರೋದಕ್ಕೆ ಅಸಲಿ ಕಾರಣವೇ ಈ ತಾರಿಕ್ ರೆಹಮಾನ್. ಜಮಾತ್ ಉಗ್ರ ಸಂಘಟನೆಯ ಲೀಡರ್ ಆಗಿರೋ ಆತ ಬಾಂಗ್ಲಾದ ನೊಬೆಲ್ ಪ್ರಶಸ್ತಿ ವಿಜೇತ ಯೂನೆಸ್ ಜೊತೆ ಸಂಪರ್ಕದಲ್ಲಿದ್ದ.
ಈ ಯೂನಸ್ ಬೇರೆ ಯಾರೂ ಅಲ್ಲ, ಹಸೀನಾ ವಿರುದ್ಧ ಪ್ರತಿಭಟನೆ ಹೊತ್ತಿಸಿದ್ದು ಅವನೇ. ಈಗ ಮಧ್ಯಂತರ ಸರ್ಕಾರವನ್ನ ಮುನ್ನಡೆಸ್ತಾ ಇರೋ ವ್ಯಕ್ತಿಯು ಅವನೇ. ಅಂದಹಾಗೆ ತಾರಿಕ್ ರೆಹಮಾನ್ಗೆ ಬರೀ ಇವರು ಮಾತ್ರ ಅಲ್ಲ, ಐಸಿಸ್ ಉಗ್ರರ ನಂಟು ಇದೆ, ಜಾರ್ಜ್ ಸೊರೋಸ್ನ ನಂಟು ಇದೆ. ಇಂಥ ವ್ಯಕ್ತಿಯನ್ನ ರಾಹುಲ್ ಗಾಂಧಿ ಸೀಕ್ರೆಟ್ ಆಗಿ ಭೇಟಿ ಆಗ್ತಾರೆ ಅಂದ್ರೆ ಇದರಲ್ಲಿ ಒಳ್ಳೆ ಉದ್ದೇಶ ಇರೋದಕ್ಕೆ ಸಾಧ್ಯನಾ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇನ್ನು ಕಳೆದ ವರ್ಷ ರಾಹುಲ್ ಗಾಂಧಿಯ ಫಾರಿನ್ ಟ್ರಿಪ್ಗಳ ಬಗ್ಗೆಯೂ ಒಂದೊಂದೇ ವಿಚಾರಗಳು ರಿವೀಲ್ ಆಗ್ತಾ ಇದೆ. 2023ರಲ್ಲಿ ರಾಹುಲ್ ಕೈಗೊಂಡ ಬಹುತೇಕ ಫಾರಿನ್ ಟ್ರಿಪ್ಗಳಲ್ಲಿ ಅವರು ಭೇಟಿಯಾಗಿರೋದು ಆಂಟಿ ಇಂಡಿಯನ್ ವ್ಯಕ್ತಿಗಳನ್ನ ಅನ್ನೋದು ರಿವೀಲ್ ಆಗಿದೆ. ಇಂಥ ಸಂದರ್ಭಗಳಲ್ಲಿ ಅವರಿಗೆ ಜೊತೆಯಾಗ್ತಾ ಇದ್ದಿದ್ದು ಭಾರತವನ್ನ ನಾಲ್ಕು ಭಾಗ ಮಾಡಿ ಜನರಿಂದ ಉಗಿಸಿಕೊಂಡಿದ್ದ ಸ್ಯಾಮ್ ಪಿತ್ರೋಡಾ ಸೇರಿ ಹಲವರು. ಅಧಿಕಾರದಲ್ಲಿರುವವರು ವಿದೇಶಕ್ಕೆ ಹೋಗ್ತಾರೆ ಅಂದ್ರೆ ಅಭಿವೃದ್ಧಿ ಸಂಬಂಧ ಒಪ್ಪಂದಗಳು ಇರುತ್ತೆ ಅಂತ ಹೇಳ್ಬೋದು. ಅಧಿಕಾರ ಇಲ್ಲದವರು ಆಂಟಿ ಇಂಡಿಯಾ ಎಲಿಮೆಂಟ್ಸ್ಗಳ ಜೊತೆ ಸೀಕ್ರೆಟ್ ಮೀಟಿಂಗ್ ಮಾಡೋದು ಏನಕ್ಕೆ ಅನ್ನೋದು ಹಲವರ ಪ್ರಶ್ನೆಯಾಗಿದೆ. ಅಂದ್ಹಾಗೆ ಇಷ್ಟೆಲ್ಲಾ ಕುಕೃತ್ಯಗಳನ್ನ ರಾಜಾರೋಷವಾಗಿ ಮಾಡ್ತಾ ಇದ್ರು ಮೋದಿ ಯಾಕೆ ಕೈಕಟ್ಟಿ ಕುಳಿತಿದ್ದಾರೆ ಅನ್ನೋದು ಹಲವರ ಪ್ರಶ್ನೆ. ಈ ಬಗ್ಗೆಯೂ ಕೂಡ ಚರ್ಚೆ ಆಗ್ತಾ ಇದ್ದು ಕೆಲವರು ಒಂದಷ್ಟು ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಈ ಬಾರಿ ಮೋದಿಗೆ ವೋಟ್ ಕಮ್ಮಿ ಆಗೋದಕ್ಕೆ ಕಾರಣವೇ ಬರೀ ದೇಶದ ಅಭಿವೃದ್ಧಿಗೆ ಮಾತ್ರ ಕೆಲಸ ಮಾಡಿದ್ದು, ಜನರ ಆಸೆಗಳಿಗೆ ತಕ್ಕಂತೆ ಕೆಲಸ ಮಾಡಿಲ್ಲ ಅನ್ನೋದು. ಈಗ ಹೊಸ ರೀತಿಯಲ್ಲಿ ಒಂದಷ್ಟು ಮಾರ್ಪಾಡುಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಆದ್ರಿಂದ ರಾಹುಲ್ ಮಾಡೋ ಕುಕೃತ್ಯಗಳನ್ನ ಮೊದಲು ದೇಶದ ಜನರ ಗಮನಕ್ಕೆ ಬರ್ಲಿ, ಆಮೇಲೆ ತಕ್ಕ ಶಾಸ್ತಿ ಮಾಡಿದ್ರಾಯ್ತು ಅನ್ನೋ ನಿಟ್ಟಿನಲ್ಲಿ ಯೋಚಿಸುತ್ತಿದ್ದಾರೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಭಾರತ ಸಂವಿಧಾನ ರಾಹುಲ್ಗೆ ವಿಪಕ್ಷ ನಾಯಕನ ಸ್ಥಾನ ಕೊಟ್ಟಿದೆ. ಆದ್ರೂ ಅವರು ಹೀಗೆಲ್ಲ ಯಾಕೆ ಮಾಡ್ತಾರೆ ಅನ್ನೋದು ಅಮಾಯಕ ಜನರಿಗೆ ಆತಂಕವನ್ನ ತರಿಸ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.